ಭಾರತ ಎನ್ನುವ ಭೂಮಿಯ ಮೇಲೆ ಬದುಕುತ್ತಿರುವಂಥ ನಾವೆಲ್ಲರೂ ಕೂಡ ಸಂವಿಧಾನದ ಆಶ್ರಯದಲ್ಲೇ ಜೀವಿಸ್ತಾ ಇದ್ದೀವಿ. ಆದರೆ ಮಾನ್ಯ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ರವರು ಇದನ್ನ ಮರೆತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇದನ್ನ ಮರೆತು ಅವರು ಲೋಕಸಭೆಯ ಅಧಿವೇಶನ ನಡೀತಾ ಇರುವಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ನೀವೆಷ್ಟು ಬಾರಿ ತಗೊಳ್ತೀರಾ ಅಂತ ಅಂದ್ರೆ ದೇವರು ನಿಮ್ಮನ್ನು ಸ್ವರ್ಗಕ್ಕೆ ಕಳಿಸ್ಬಿಡ್ತಿದ್ದ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಪಾಪ ಅಮಿತ್ ಶಾ ಅವರಿಗೆ ಅರ್ಥ ಮಾಡಿಸ್ಬೇಕಾಗಿದೆ, ಬಾಬಾ ಸಾಹೇಬರು ಇಲ್ಲದೆ ಹೋಗಿರ್ತಿದ್ರೆ ನೀವೇನ್ ಜೈ ಶ್ರೀರಾಮ್ ಅಂತ ಹೇಳ್ತೀರಿ, ಅಥವಾ ಏನ್ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡ್ತೀರಿ, ಇದ್ಯಾವುದಕ್ಕೂ ಹಕ್ಕುಗಳಿರ್ತಿರ್ಲಿಲ್ಲ. ನಾವಿವತ್ತು ಮಸ್ಜಿದ್ಗೆ ಹೋಗಿ ನಮಾಜ್ ಮಾಡ್ತೀವಿ, ಇನ್ಯಾರೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾರೆ, ಮತ್ಯಾರೋ ಕ್ರೈಸ್ತ ಧರ್ಮದವರು ಚರ್ಚ್ಗೆ ಹೋಗ್ತಾರೆ, ಜೈನ ಧರ್ಮದವರು ಧರ್ಮ ಅನುಯಾಯಿ ಅನುಯಾಯನ ಮಾಡ್ತಾರೆ ಅಂತ ಅಂದ್ರೆ ಅದೆಲ್ಲದಕ್ಕೂ ಕಾರಣ ಈ ನೆಲದಲ್ಲಿ ಎಲ್ಲ ಧಾರ್ಮಿಕ ಆಚರಣೆಗಳನ್ನ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಅಮಿತ್ ಶಾ ಅನ್ನುವಂಥ ಒಬ್ಬ ಮುಠಾಳ ಗೃಹ ಮಂತ್ರಿ ಮರ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಮುಠಾಳ ಅಂತ ಕರಿತಿದ್ದೀನಿ ಅಂತ ಅಂದ್ರೆ, ಆತ ಇವತ್ತು ಅಲ್ಲಿ ನಿಂತ್ಕೊಳ್ಳೋದಕ್ಕೆ, ಲೋಕಸಭೆಯ ಸದಸ್ಯನಾಗೋದಕ್ಕೆ, ಗೃಹ ಮಂತ್ರಿ ಆಗೋದಕ್ಕೆ ಕಾರಣಭೂತರು ಯಾರು ಅಂತ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೃಷ್ಟಿಸಿದಂಥ, ಬರೆದಂಥ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೀದೆ ಹೋಗಿರ್ತಿದ್ರೆ ಈ ಅಮಿತ್ ಶಾ ಇನ್ನೂ ಕೂಡ ಪಾನಿಪುರಿ ಮಾರ್ಕೊಂಡೋ ಅಥವಾ ನರೇಂದ್ರ ಮೋದಿ ಅವರು ಟೀ ಮಾರ್ಕೊಂಡೋ ಕೂತ್ಕೊಳ್ಬೇಕಾಗಿತ್ತು. ಅವರು ನಮ್ಮೆಲ್ರಿಗೂ ಹಕ್ಕುಗಳನ್ನ ಕೊಟ್ಟಿರುವ ಕಾರಣದಿಂದಾಗಿ ಇವತ್ತೊಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಆಗಬೇಕು ಅಂತ ಅಂದ್ರೂ, ಒಬ್ಬ ಎಂ ಎಲ್ ಎ ಆಗಬೇಕು ಅಂತ ಅಂದ್ರೂ, ಒಬ್ಬ ಎಂ ಪಿ ಆಗಬೇಕು ಅಂತ ಅಂದ್ರೂ ಅದರ ಹಿಂದೆ ಇರುವಂತಹ ಧೀಶಕ್ತಿ ಯಾವುದು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಎಷ್ಟು ಬಾಬಾ ಸಾಹೇಬರ ಹೆಸರಿಗೆ, ಅಂಬೇಡ್ಕರರ ಹೆಸರಿಗೆ ಹೆದರ್ತೀರಾ ಅನ್ನುವಂಥದ್ದು ಇವತ್ತು ನಿಮ್ಮ ಮಾತಿನ ಮೂಲಕ ಮುಕ್ತವಾಗಿ ಅರ್ಥ ಆಗಿದೆ. ಅದಕ್ಕೆ ಬಂಧುಗಳೇ, ನಾವು ದ್ವೇಷನ ಹರಡುವಂಥ ಜನ, ಸುಳ್ಳನ್ನು ಹೇಳುವಂಥ ಜನ, ಜನರನ್ನ ಕೊಲ್ಲುವಂಥ ಜನ ಅವ್ರ ಐಡೆಂಟಿಟಿನ ಹೇಳ್ಕೊತಿದ್ದಾರೆ ಅಂತ ಅಂದ್ರೆ, ನಾವು ಈ ದೇಶದಲ್ಲಿ ಎಲ್ರಿಗೂ ಹಕ್ಕು ಕೊಟ್ಟವನ ಫಾಲೋವರ್ಸ್, ಈ ದೇಶದಲ್ಲಿ ಎಲ್ಲ ಧರ್ಮಗಳನ್ನ ಪಾಲನೆ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟವರ ಫಾಲೋವರ್ಸ್.
ಈ ದೇಶಕ್ಕೆ, ಈ ನೆಲಕ್ಕೆ ಒಂದು ಘನತೆಯನ್ನ ತನ್ನ ಸಂವಿಧಾನದ ಮೂಲಕ ಕಟ್ಕೊಟ್ಟಂಥವರ ಫಾಲೋವರ್ಸ್. ಅದರಲ್ಲೂ ವಿಶೇಷವಾಗಿ ನಾವು ಹೆಣ್ಮಕ್ಳು ನಾವಿವತ್ತೊಂದು ಘನತೆಯ ಬದುಕನ್ನ ಈ ನೆಲದಲ್ಲಿ ಬದುಕ್ತಾ ಇದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ಹೆಮ್ಮೆಯಿಂದ, ಗರ್ವದಿಂದ ಹೇಳ್ಬೇಕಾಗಿದೆ. ನಾವೇನ್ ಮಾಡ್ತೀವಿ? ನಮಗೆ ನಾವು ಅಂಬೇಡ್ಕರೈಟ್ಸ್ ಅಂತ ಹೇಳ್ಕೊಳಕ್ಕೆ ಹಿಂಜರಿಕೆ, ನಾವು ಬಾಬಾ ಸಾಹೇಬ್ರ ಅನುಯಾಯಿಗಳು ಅಂತ ಹೇಳ್ಕೊಳಕ್ಕೆ ಹಿಂಜರಿಕೆ. ಈ ಹಿಂಜರಿಕೆಗಳನ್ನ ಬಿಡಬೇಕು. ಯಾಕಂದ್ರೆ ಇವತ್ತು ಬರೀ ದಲಿತರು ಅಂತ ಅಲ್ಲ, ಬರೀ ಮುಸಲ್ಮಾನರು ಅಂತ ಅಲ್ಲ, ಎಲ್ಲ ಎರಡು ಪರ್ಸೆಂಟ್ ಜನರನ್ನ ಬಿಟ್ಟು ಎಲ್ಲ ಶೂದ್ರ ವರ್ಗಗಳಿಗೂ ಆಸರೆಯಾಗಿರುವಂತಹ ಆಸರೆದಾತ ಯಾರು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ನಾವು ಪದೇ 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 ಅವ್ರು ಎಷ್ಟು ಸಾರಿ ಎಷ್ಟು ಸಾರಿ ವಿರೋಧ ಮಾಡಿದ್ರು ಕೂಡ ಅಂಬೇಡ್ಕರ್ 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 ಅಂಬೇಡ್ಕರ್, ನಮಗನ್ನ ಕೊಟ್ಟವ್ರು ಅಂಬೇಡ್ಕರ್, ನಮ್ಗೆ ಶಿಕ್ಷಣ ಕೊಡ್ತಾ ಇರೋ ಅಂಬೇಡ್ಕರ್, ನಮ್ಗೆ ಒಂದು ಘನತೆಯ ಬದುಕನ್ನ ಕಟ್ಕೊಟ್ಟವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದನ್ನ ಕೂಗಿ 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 ಹೇಳ್ಬೇಕಾಗಿದೆ. ಇವರು ಇನ್ಯಾವುದಕ್ಕೂ ಹೆದರೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಹೊರತುಪಡಿಸಿ. ಈ ಅಮಿತ್ ಶಾ ಅನ್ನುವಂಥ ಮೂರ್ಖ, ಅಮಿತ್ ಶಾ ಅನ್ನುವಂಥ ಒಬ್ಬ ಅಹಿಂದ ವರ್ಗಗಳ ವಿರೋಧಿ, ಶೂದ್ರ ವರ್ಗಗಳ ವಿರೋಧಿ, ದಲಿತ ವರ್ಗಗಳ ವಿರೋಧಿ, ಅಲ್ಪಸಂಖ್ಯಾತ ಸಮುದಾಯಗಳ ವಿರೋಧಿ, ಸಂವಿಧಾನದ ವಿರೋಧಿ ಆಗಿರುವಂಥ ಅಮಿತ್ ಶಾ ಅನ್ನುವಂಥ ಗೃಹ ಮಂತ್ರಿ, ಕಾನ್ಸ್ಟಿಟ್ಯೂಷನಲ್ ಅಂದ್ರೆ ಸಾಂವಿಧಾನಿಕವಾದಂತಹ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಾಂವಿಧಾನಿಕ ಹುದ್ದೆಯಲ್ಲಿ ಇರೋದಕ್ಕೆ ನಾಲಾಯಕ್. ಇಂಥ ನಾಲಾಯಕನನ್ನ ನಿನಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಬೇಡ ಅಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಬಾರ್ದು ಅಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಬಾರ್ದು ಅಂತ ಅಂದ್ರೆ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಯಾಕಪ್ಪ ಇದೆಯಾ? ಆ ಸಾಂವಿಧಾನಿಕ ಹುದ್ದೆಗೆ ರಾಜೀನಾಮೆಯನ್ನ ನೀಡಿ ಹೊರಗಡೆ ಬಾ. ಏನ್ ಮಾಡ್ತಿದ್ರಿ? ನಿಮ್ಗೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರನ್ನ ಕಂಡ್ರೆ, ಅವ್ರ ಹೆಸರು ಕೇಳಿದ್ರೆ ಯಾಕಿಷ್ಟು ಭಯ ಆಗತ್ತೆ ಅಂತ ಅಂದ್ರೆ, ಯಾಕಿಷ್ಟು ಭಯ ಆಗತ್ತೆ ಅಂತ ಅಂದ್ರೆ, ನೀವೆಲ್ಲ ಎರಡು ಪರ್ಸೆಂಟ್ ಜನ ಎಲ್ಲ ಶೂದ್ರ ಸಮುದಾಯಗಳನ್ನ, ದಲಿತರನ್ನ, ಮುಸಲ್ಮಾನರನ್ನ, ನಾಯಕರನ್ನ, ಈಡಿಗರನ್ನ, ಬಲಿಜಿಗರನ್ನ, ದಲಿ ಒಕ್ಕಲಿಗರನ್ನ, ಕುರುಬರನ್ನ, ಲಿಂಗಾಯತರನ್ನ ಎಲ್ರನ್ನೂ ಕೂಡ ತುಳಿತಕ್ಕೊಳಪಡಿಸ್ಕೊಂಡು ಬಂದಿದ್ರಿ. ನೀವ್ ಹೇಳ್ದಂಗೆ ನಿಮ್ ತಾಳಕ್ ತಕ್ಕಂಗೆ ನಾವೆಲ್ಲರೂ ಕುಣಿಬೇಕಾಗಿತ್ತು. ಅದನ್ನ ತಪ್ಪಿಸಿ ನಮಗೂ ಹಕ್ಕಿದೆ ಅಂತ ಹೇಳಿ ನಮಗೂ ಓಟಿನ ಹಕ್ಕನ್ನ ಕೊಟ್ಟು, ಕೋಟಿನ ಹಕ್ಕನ್ನ ಕೊಟ್ಟು, ನೋಟಿನ ಹಕ್ಕನ್ನ ಕೊಟ್ಟು, ವಿದ್ಯೆಯ ಹಕ್ಕನ್ನ ಕೊಟ್ಟು, ರಕ್ಷಣೆಯ ಹಕ್ಕನ್ನ ಕೊಟ್ಟು, ಉಪಾಸನೆಯ ಹಕ್ಕನ್ನ ಕೊಟ್ಟು ನಮ್ಗೊಂದು ಘನತೆಯ ಬದುಕು ಕಟ್ಕೊಟ್ಬಿಟ್ರಲ್ಲ, ಅದಕ್ಕೆ ನಿಮ್ಗೆಲ್ಲ ಉರಿ ಹತ್ಕೊಂಡಿರೋದು.
ನಿಮಗೆ ಯಾಕೆ ಬಾಬಾ ಸಾಹೇಬ್ರ ಹೆಸರು ಕಂಡ್ರೆ ಆಗಲ್ಲ, ಹೆಸರು ಕೇಳಿಸ್ಕೊಂಡ್ರೆ ಆಗಲ್ಲ ಅಂತ ಅಂದ್ರೆ, ಕೇಳಿಸ್ತಾ ಇದೆ ಅಜಾನ್. ಈ ಅಜಾನ್ನ ಕೂಗೋದಕ್ಕೂ ನಿಮ್ಮನ್ ಬಿಟ್ಟಿರ್ತಿದ್ರೆ ನೀವು ಇದಕ್ಕೂ ಹಕ್ಕು ಕೊಡ್ತಿರ್ಲಿಲ್ಲ. ಈಗಾಗ್ಲೇ ಅದನ್ನ ತುಳಿಯಕ್ ಪ್ರಯತ್ನ ಪಡ್ತಿದ್ದೀರಾ. ಆದ್ರೂ ಇನ್ನೊಂದಷ್ಟು ನಮ್ಮನ್ನ ತುಳಿಯುವಂಥ ಕೆಲಸವನ್ನ ಮಾಡ್ಬೋದಾಗಿತ್ತು. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ಇವ್ರನ್ನೆಲ್ಲ ರಕ್ಷಿಸ್ಬಿಡ್ತಿದಾರಲ್ಲ ಅನ್ನೋ ಹೊಟ್ಟೆ ಉರಿ ಇಡೀ ದೇಶ ಕೂಗಿ ಹೇಳುತ್ತೆ, ಇಡೀ ಪ್ರಪಂಚ ಕೂಗಿ ಕೂಗಿ ಅಂಬೇಡ್ಕರರ ಹೆಸರನ್ನ ಹೇಳುತ್ತೆ. ನಿಮ್ಮ ಅಂತ್ಯವೂ ಕೂಡ ಇದರಿಂದ ಆಗತ್ತೆ. ಬಾಬಾ ಸಾಹೇಬರ ಹೆಸರಿಗೆ ಇಡೀ ಪ್ರಪಂಚದಲ್ಲಿ ಘನತೆ ಇದೆ, ಗೌರವ ಇದೆ. ಯಾಕೆ ನಿಮ್ಮದೇ ಮೋದಿ ಅವರು, ಹ್ಮ್ ನಿಮ್ಮದೇ ಮೋದಿ ಅವರು, ನೀವು ಎಲ್ಲರೂ ಇಡೀ ವಿಶ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಎಷ್ಟು ಗೌರವಿಸ್ತಾರೆ, ಎಲ್ಲೆಲ್ಲಿ ಸ್ಟ್ಯಾಚ್ಯೂಗಳನ್ನ ಮಾಡಿದ್ದಾರೆ, ಎಲ್ಲೆಲ್ಲಿ ಅಧ್ಯಯನ ಕೇಂದ್ರಗಳನ್ನ ಮಾಡಿದ್ದಾರೆ, ಅಲ್ಲಿಗೆ ನೀವು ಹೋಗೇ ಇಲ್ವಾ? ನಿಮ್ದು ತೋರ್ಪಡಿಕೆನ ಹಾಗಿದ್ರೆ ಅರ್ಥ ಮಾಡ್ಕೊಳ್ಬೇಕು. ಶೂದ್ರ ಸಮುದಾಯದ ಜನರು ನಾವು ಅರ್ಥ ಮಾಡ್ಕೊಳ್ಬೇಕು. ಇವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಹೆಸರು ಕೇಳಿದ್ರೆ ಯಾಕೆ ಉರಿ, ಯಾಕೆ ಕೋಪ ಬರುತ್ತೆ ಅಂತಂದ್ರೆ, ನಮಗೆಲ್ಲ ಹಕ್ಕು ಕೊಟ್ಬಿಟ್ರಲ್ಲ, ನಮಗೆಲ್ಲ ಬದುಕುವ ಹಕ್ಕು ಕೊಟ್ಬಿಟ್ರಲ್ಲ. ನಾನು ನೀನು ಎಲ್ರೂ ಒಂದೇ, ಯಾವ ಜಾತಿ ಆದ್ರೆ ಯಾವ ಧರ್ಮ ಆದ್ರೆ ನಿಮ್ಗೆಲ್ರಿಗೂ ಒಂದೇ ಓಟು ಅಂತ ಓಟಿನ ಹಕ್ಕು ಕೊಟ್ಬಿಟ್ರಲ್ಲ, ಬದುಕುವ ಹಕ್ಕು ಕೊಟ್ಬಿಟ್ರಲ್ಲ, ಅದಕ್ಕೆ ಇವ್ರುಗಳಿಗೆಲ್ಲ ಉರಿ. ನಾವು ಈಗ್ಲಾದ್ರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇಷ್ಟು ದಿನ ಒಳಗಿಂದ ದ್ವೇಷ ಕಾರ್ಕೊಳ್ತಾ ಇದ್ದವರು ಇವತ್ತು ಖುಲ್ಲಾಂ ಖುಲ್ಲ ಲೋಕಸಭೆಯಲ್ಲಿ ಭಾಷಣ ಮಾಡ್ತಾ ಮಾತಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ರ ವಿರುದ್ಧದ ತನ್ನ ದ್ವೇಷವನ್ನ ಕಾರ್ಕೊಂಡಿರುವಂತಹ ಒಬ್ಬ ಸಂಘಿ, ಒಬ್ಬ ಸಂವಿಧಾನ ವಿರೋಧಿ, ಒಬ್ಬ ಭಾರತ ವಿರೋಧಿ, ಒಬ್ಬ ದೇಶದ್ರೋಹಿ. ಯಾರು ಈ ಸಂವಿಧಾನಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ, ಈ ಸಂವಿಧಾನದ ಕರ್ತರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ, ಅವರು ನಿಜವಾಗ್ಲೂ ದೇಶದ್ರೋಹಿಗಳು. ಈ ದೇಶಕ್ಕೆ ಒಂದು ಗಟ್ಟಿಯಾದಂಥ ಸಂವಿಧಾನವನ್ನ ಕಟ್ಟಿಕೊಟ್ಟಂಥ ನಮ್ಮ ನಾಯಕರಿಗೆ ವಿರುದ್ಧವಾಗಿ ನಿಲ್ಲುವಂಥವ್ರು ದೇಶದ ವಿರೋಧಿಗಳು, ದೇಶದ್ರೋಹಿಗಳು. ಇಂತಹವರನ್ನ ಇಂತಹವರು ಸಂವಿಧಾನಿಕ ಹುದ್ದೆಯಲ್ಲಿ ಇರೋದಕ್ಕೆ ನಾಲಾಯಕ್ಗಳು. ನಿನಗೆ ಸಂವಿಧಾನ ಬೇಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಕೇಳಕ್ ಇಷ್ಟ ಇಲ್ಲ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಾಂವಿಧಾನಿಕ ಹುದ್ದೆಯಲ್ಲಿ ಅಮಿತ್ ಶಾ ಇರ್ಕೂಡ್ದು ಅನ್ನುವಂಥದ್ದು ನಮ್ಮೆಲ್ಲರ ಹಕ್ಕೊತ್ತಾಯ ಆಗಬೇಕು. ಇದ್ರ ಜೊತೆಗೆ ರಾಜೀನಾಮೆ ಕೊಡುವವರೆಗೂ ಕೂಡ ನಾವೆಲ್ಲರೂ ಕೂಡ ನಮ್ಮ ಧ್ವನಿಯನ್ನ ಏರಿಸಲೇಬೇಕಾಗಿದೆ. ನಮ್ಮ ಧ್ವನಿಯನ್ನ ಇಡೀ ದೇಶದ ತುಂಬ ಅಂಬೇಡ್ಕರರ ಹೆಸರು ಮಾರ್ಧನಿಸಬೇಕಾಗಿದೆ.